Hello guys, welcome back to the vlog. So ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ವ್ಲಾಗಲ್ಲಿ ನಾನು ತುಂಬಾನೇ ಸ್ಪೆಷಲ್ ಆಗಿರುವಂಥ ಟೆಂಪಲ್ ಇದು. ನಾವು ಲಾಸ್ಟ್ ಇಯರು ಬ್ಯಾಂಗ್ಳೂರು ವಿಸಿಟ್ ಕೊಟ್ಟಾಗ ಈ ಟೆಂಪಲ್ಗೆ ನಾವು ಹೋಗಿದ್ವಿ. ನನ್ನ ತುಂಬ ದಿನಗಳ ಆಸೆ ಈ ಟೆಂಪಲ್ಗೆ ಹೋಗ್ಬೇಕು ಅಂತ ಇತ್ತು. ಈ ಟೆಂಪಲ್ ಬಂದ್ಬಿಟ್ಟು ಎಕ್ಸ್ಪೆಷಲಿ ಹೆಣ್ಮಕ್ಳಿಗೆ ತುಂಬ ಅಂದರೆ ತುಂಬ ಇಷ್ಟವಾಗಿರುವಂಥ ಟೆಂಪಲ್ ಇದು. ನಾನು ಆಲ್ರೆಡಿ ತಮ್ನಿಲಲ್ಲಿ ಹೇಳಿರೋ ಥರ ಬಂಡೆ ಮಹಾಕಾಳಿಯಮ್ಮ ಅವರ ಟೆಂಪಲ್ಗೆ ನಾನು ಇವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಲಾಸ್ಟ್ ಇಯರು ನವರಾತ್ರಿ ಟೈಮಲ್ಲಿ ನಾವು ಇಲ್ಲಿ ವಿಶೇಷವಾಗಿರುವಂಥ ಒಂಬತ್ತು ದಿನಗಳ ಪೂಜೆ ಆಗತ್ತಲ್ಲ, ಆ ಟೈಮಲ್ಲಿ ನಾವು ಇಲ್ಲಿ ವಿಸಿಟ್ ಕೊಟ್ಟಿದ್ವಿ. ತುಂಬಾ ಅಂದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿತ್ತು ಟೆಂಪಲ್. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಆ ಅಮ್ಮನವ್ರನ್ನಂತೂ ನೋಡೋದಕ್ಕೆ ಎರಡು ಕಣ್ಣೇ ಸಾಲ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು. ನಾನು ಫಸ್ಟ್ ಟೈಮ್ ಈ ಟೆಂಪಲ್ಗೆ ಹೋಗಿದ್ದು. ಅದು ಈ ತರ ಉತ್ಸವದ ಟೈಮಲ್ಲಿ ನನ್ನನ್ನ ಅಮ್ಮನವರು ಕರೆಸ್ಕೋತಾರೆ ಅಂತ ನಿಜವಾಗ್ಲೂ ನನ್ಗೆ ಗೊತ್ತಿರ್ಲಿಲ್ಲ. ತುಂಬಾ ಅಂದ್ರೆ ತುಂಬಾ ಖುಷಿಯಾಗಿ ನಾವು ಹೋದ್ವಿ. ಹೋಗೋ ದಾರಿಯಲ್ಲೇ ನವರಾತ್ರಿ ಆಗಿರೋದ್ರಿಂದ ಎಲ್ಲ ಲೈಟಿಂಗ್ಸ್ ಹಾಕಿ ಒಂಥರ ಹಬ್ಬದ ವಾತಾವರಣ ಕ್ರಿಯೇಟ್ ಮಾಡ್ಬಿಟ್ಟಿದ್ರು. ಭೂಮಿ ಮೇಲೆ ಸ್ವರ್ಗನೇ ತಗೊಂಬಂದು ನಿಲ್ಸಿರೋ ತರ ನಮ್ಗೆ ಫೀಲ್ ಆಗ್ತಾ ಇತ್ತು. ಅಷ್ಟು ಚೆನ್ನಾಗಿ ಎಂಟ್ರೆನ್ಸು, ದ್ವಾರಗಳು ಮತ್ತೆ ಜನಗಳೆಲ್ಲ ಖುಷಿ ಖುಷಿಯಾಗಿ ಓಡಾಡ್ತಿದ್ದಿದ್ದು, ಜಾತ್ರೆ ಮಹೋತ್ಸವ ಎಲ್ಲ ನಡೀತಾ ಇತ್ತು ಅಲ್ಲಿ. ನೋಡಿ, ಇನ್ನು ಸ್ಟಾರ್ಟಿಂಗ್ ಅಲ್ಲೇ ಎಂಟ್ರೆನ್ಸ್ ಅಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಪ್ರತಿ ಸರಿನೂ ನವರಾತ್ರಿ ಟೈಮಲ್ಲಿ ಇದೇ ತರ ಇಲ್ಲಿ ಇರತ್ತಂತೆ. ಬಟ್ ನನ್ಗಂತೂ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ನಾವು ಯಾವಾಗಾದ್ರೂ ಟೈಮ್ ಆಗಿದ್ದಾಗ ಹೋಗ್ ಬರೋಣ ಅಂತ ಹೇಳಿ ಅನ್ಕೊಳ್ತಿದ್ವಿ. ಬಟ್ ಆದ್ರೆ ನವರಾತ್ರಿ ಉತ್ಸವದ ಟೈಮಲ್ಲೇ ತಾಯಿ ನಮ್ಮನ್ನ ಬರ ಮಾಡ್ಕೊಂಡ್ರು. ನಾನು ತುಂಬಾನೇ ನಂಬಿರುವಂತ ದೇವ್ರುಗಳಲ್ಲಿ ಬಂಡೆ ಮಹಾಕಾಳಿ ಅಮ್ಮನವರು ಕೂಡ ಒಬ್ರು. ತುಂಬಾ ಅಂದ್ರೆ ತುಂಬಾನೇ ಹ್ಮ್ ಎಷ್ಟೊಂದು ಕೋರಿಕೆಗಳನ್ನ ಈಡೇರಿಸಿದ್ದಾರೆ. ನಾನು ಬೇಡ್ಕೊಂಡಿದ್ದೀನಿ ಕೂಡ ಅವ್ರ ಹತ್ರ. ಆಮೇಲೆ ನನಗೇನೋ ಒಂಥರ ಪಾಸಿಟಿವ್ ಎನರ್ಜಿ ಫೀಲ್ ಆಯ್ತು ಈ ಟೆಂಪಲ್ಗೆ ಹೋಗಿ ಅಲ್ಲಿ ಎಲ್ಲ ನೋಡಿ ಬಂದ್ಮೇಲೆ. ತುಂಬಾ ಜನಗಳು ಹೇಳೋದನ್ನ ಕೇಳಿಸ್ಕೊಂಡಿದ್ದೆ, ತುಂಬಾ ಶಕ್ತಿ ಇದೆ ಈ ಟೆಂಪಲ್ ಅಲ್ಲಿ, ತುಂಬಾನೇ ಜಾಸ್ತಿ ಪವಾಡಗಳನ್ನ ಅಮ್ಮನವರು ಮಾಡ್ತಾರೆ ಅಂತ ಹೇಳಿ. ಬಟ್ ನಿಜವಾಗ್ಲೂ ಅದು ಅಲ್ಲಿ ಹೋದಾಗ ನಂಗೆ ಫೀಲ್ ಆಯ್ತು. ನಾವಿಲ್ಲಿ ಹೋದ ತಕ್ಷಣ ಮೊದ್ಲು ಅಲ್ಲಿ ಒಂದಷ್ಟು ದೀಪಗಳೆಲ್ಲ ಇಟ್ಟಿದ್ರು. ಕೆಲವೊಬ್ರು ನಿಂಬೆಹಣ್ಣಿನ ದೀಪ, ಇನ್ನು ಕೆಲವೊಬ್ರು ಬೆಲ್ಲದಲ್ಲಿ ದೀಪ ಎಲ್ಲ ಹಚ್ಚಿ ಅವರ ಆಸೆಗಳನ್ನೆಲ್ಲ ಏನಾದ್ರೂ ಬೇಡಿಕೆಗಳನ್ನ ಇಟ್ ಇದ್ರೆ ಅದನ್ನ ಆ ಹೇಳ್ಕೊಂಡು ದೀಪ ಹಚ್ಬಿಟ್ಟು ಬರ್ಬೋದಿತ್ತು. ಸೊ ನಾವು ಹಂಗೇನೆ ಒಂದು ನಿಂಬೆಹಣ್ಣಿನ ದೀಪ, ಒಂದ್ ಸ್ವಲ್ಪ ನೆಗೆಟಿವ್ ಎನರ್ಜಿ ಎಲ್ಲ ಕಡಿಮೆ ಆಗ್ಲಿ ಅಂತ ಹೇಳಿ ನಿಂಬೆಹಣ್ಣಿನ ದೀಪ ಹಚ್ಬಿಟ್ಟು ಅಮ್ಮನವ್ರ ಹತ್ರ ನಮ್ಮ ಒಂದು ಬೇಡಿಕೆಗಳನ್ನ ಏನಿತ್ತು ಅದನ್ನ ಅಮ್ಮನವ್ರ ಹತ್ರ ಕೇಳ್ಕೊಂಡು ಬಂದ್ವಿ. ಇದು ಟೆಂಪಲ್ ಒಳಗಡೆ ಹೋಗಿದ್ದು. ಆ, ಇಲ್ಲಿ ಒಳಗಡೆ ಗರ್ಭಗುಡಿ ಇದೆ, ಅಲ್ಲಿ ಅಮ್ಮನವರಿದ್ದಾರೆ. ಟೆಂಪಲ್ ಸುತ್ತಮುತ್ತ ತುಂಬಾನೇ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿ ಹೂವಿಂದ ಎಲ್ಲ ಅಲಂಕಾರ ಮಾಡಿ ದ್ವಾರ ಎಂಟ್ರೆನ್ಸ್ ಎಲ್ಲ ತುಂಬಾ ಚೆನ್ನಾಗಿ ವೆಲ್ಕಮಿಂಗ್ ಮಾಡೋ ತರ ತುಂಬಾನೇ ಬ್ಯೂಟಿಫುಲ್ ಆಗಿ ಮಾಡಿದ್ರು. ಅಂಡ್ ತುಂಬಾ ಅಲ್ಲಿ ಫ್ಯಾನ್ ಎಲ್ಲ ಹಾಕಿ ಜನಗಳಿಗೆ ಆ, ಒಂದ್ ಸ್ವಲ್ಪ ಏನು ಶೆಕೆ ಎಲ್ಲ ಆಗ್ಲಿಲ್ದಂಗೆ, ಬಿಸಿ ಜಾಸ್ತಿ ಇತ್ತಲ್ಲ ಆ ಟೈಮಲ್ಲಿ, ಸೊ ಅದನ್ನು ಕೂಡ ಇವರು ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ರು. ಆ, ನೀರಿನ ವ್ಯವಸ್ಥೆ ಇತ್ತು, ಪ್ರಸಾದ ಎಲ್ಲ ನೀಟಾಗಿ ಎಲ್ಲರಿಗೂ ಹಂಚ್ತಾ ಇದ್ರು. ಆಮೇಲೆ ಅಲ್ಲಿ ಒಂದಷ್ಟು ಭರತನಾಟ್ಯಂ ಡ್ಯಾನ್ಸ್ ಎಲ್ಲ ಕಂಡೆ ಕಂಡಕ್ಟ್ ಮಾಡಿದ್ರು ಅನ್ಸುತ್ತೆ. ಆ ಸೈಡಲ್ಲಿ ಉತ್ಸವದ ಟೈಮಲ್ಲಿ ಭರತನಾಟ್ಯ ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ರು, ಕ್ಲಾಸಿಕಲ್ ಡ್ಯಾನ್ಸ್ ಎಲ್ಲ. ಸೊ ಇನ್ನು ಈ ಸೈಡಲ್ಲಿ ಕಾಯಿ ಒಡೆದು ಕಾಯಿ ಕಟ್ಟಿ ಮತ್ತೆ ಹರಕೆ ಹೊತ್ಕೋತಾರಲ್ಲ ಅವರೆಲ್ಲ ಸ್ವಲ್ಪ ಮನ್ಸಲ್ಲಿರೋದೆಲ್ಲ ಬೇಡ್ಕೊಂಡ್ಬಿಟ್ಟು ಅವರ ಏನು ಒಂದು ಹರಕೆ ಕಟ್ಕೋತಾರೆ ಅದು ಕಟ್ತಾ ಇದ್ರು. ಇನ್ನು ಈ ಸೈಡಲ್ಲಿ ಪ್ರಸಾದನೂ ಕೂಡ ತುಂಬಾ ಚೆನ್ನಾಗಿ ಆ, ಕೊಡ್ತಾ ಇದ್ರು. ನಮಗೂ ಕೂಡ ಮೂರ್ ಜನಕ್ಕೂ ಪ್ರಸಾದ ಸಿಕ್ತು. ನಾನು ತುಂಬಾ ಹೊತ್ತು ವೇಟ್ ಮಾಡ್ಬೇಕು ಅನ್ಕೊಂಡೆ, ಬಟ್ ನಮ್ಮನ್ನ ನೋಡಿದ ತಕ್ಷಣ ಮಗು ಇದೆ ಅಂತ ಹೇಳಿ ಬೇಗ ಪ್ರ- ಪ್ರಸಾದ ಕೂಡ ಕೊಟ್ರು. ನಾವು ಲೈನಲ್ಲಿ ಕೂಡ ನಿಂತ್ಕೊಳ್ಳಿಲ್ಲ, ಹಂಗೇನೆ ತಗೊಂಬಂದ್ ಕೊಟ್ರು. ನಿಜವಾಗ್ಲೂ ಅಲ್ಲಿ ಆ, ತುಂಬಾನೇ ಪಾಸಿಟಿವ್ ಎನರ್ಜಿ ಇತ್ತು. ಇನ್ನು ಹೊರಗಡೆ ಬಂದ್ ಬರ್ತಿದ್ದಂಗೆ ಅಮ್ಮನವ್ರ ಟೆಂಪಲ್ ಹತ್ರ ಶಂಖಗಳಿರ್ಬೋದು, ನಾವು ಪೂಜೆ ಮುಂದೆ ಪೂಜೆ ರೂಮ್ಗೆ ಇಡುವಂತ ಎಷ್ಟೊಂದು ಥಿಂಗ್ಸ್ ಎಲ್ಲ ಅಲ್ಲಿ ಸಿಗ್ತಾ ಇತ್ತು, ಐಡಲ್ಸ್ ಎಲ್ಲ. ಇನ್ನು ಕೈಗೆ ಮೆಹಂದಿ ಹಾಕಿಸ್ಕೊಳ್ಳೋರು, ಬ್ರಾಸ್ಲೆಟ್ ಅಂತೆ, ಕಣ್ದೃಷ್ಟಿಗೆ ಏನೇನೋ ಸಿಗ್ತಾ ಇತ್ತು ಇಲ್ಲಿ. ತುಂಬಾನೇ ಚೆನ್ನಾಗಿ ಇತ್ತು. ಆ ಮಾರ್ಕೆಟ್ ನೋಡೋದಕ್ಕೇನೆ ತುಂಬಾ ಚೆನ್ನಾಗಿತ್ತು. ಇನ್ನು ಪಾಪು ಮತ್ತೆ ನಾನು ಇಬ್ರು ಕೂಡ ಈ ತರ ಹಚ್ಚು ಒತ್ತಿಸ್ಕೊಂಡ್ಬಿಟ್ಟು ಮೆಹಂದಿನ ಹಾಕಿಸ್ಕೊಂಡ್ವಿ. ಪಾಪು ಇದು ಫಸ್ಟ್ ಟೈಮ್ ಅವಳಿಗೆ ಈ ತರ ಎಲ್ಲ ಮೆಹಂದಿ ಹಾಕ್ತಾರೆ ಇಲ್ಲಿ ಅಂತ ಗೊತ್ತಿಲ್ಲ. ಸೊ ಅವಳು ನೋಡಿದ ತಕ್ಷಣ ತುಂಬಾ ಎಕ್ಸೈಟ್ ಆಗ್ಬಿಟ್ಟು ನಾನು ಹಾಕಿಸ್ಕೋತೀನಿ ಅಂತ ಹೋದ್ಲು. ಆಮೇಲೆ ಅವರು ಅವಳಿಗೆ ಒಂದು ದೃಷ್ಟಿದು ಏನೇನೋ ಆ, ಕೈ ಕಟ್ಟೋದು ಕಾಲಿ ಕಟ್ಟೋದೆಲ್ಲ ಕೊಟ್ರು. ಅದನ್ನು ಕೂಡ ಪರ್ಚೇಸ್ ಮಾಡ್ಕೊಂಡ್ವಿ. ಅಂಡ್ ನಿಂಬೆಹಣ್ಣಿನ ದೀಪ ಹಚ್ಕೊಂಡು ಅಲ್ಲಿ ಆ ನಿಂಬೆಹಣ್ಣಿನ ದೀಪನ ಅಮ್ಮನವರ ಗರ್ಭಗುಡಿ ಮುಂದೆ ಹಚ್ಬಿಟ್ಟು ನಮ್ದೇನು ಬೇಡಿಕೆ ಇತ್ತು ಅದನ್ನ ಹೇಳ್ಕೊಂಡು ಬಂದ್ವಿ. ನಾನು ಈ ಸರಿ ಹರಕೆ ಮಾಡ್ಕೊಂಡು ಬಂದಿದ್ದೀನಿ. ನೆಕ್ಸ್ಟ್ ಟೈಮ್ ಹೋದಾಗ ಅಮ್ಮನವ್ರಿಗೆ ಮಡ್ಲಕ್ಕಿ ಸೀರೆ ಎಲ್ಲದನ್ನು ಕೊಟ್ಟು ಬರ್ಬೇಕು. ಸೊ ಪಾಪು ತುಂಬಾ ಎಂಜಾಯ್ ಮಾಡಿದ್ಲು. ಮತ್ತೆ ಖಾರ ಮಂಡಕ್ಕಿ ಅಂತೆ, ಆಮೇಲೆ ಒಂದಷ್ಟು ತಿಂಡಿ ತಿನಿಸುಗಳೆಲ್ಲ ಅಲ್ಲಿ ಸಿಗ್ತಾ ಇತ್ತು. ನಮ್ಮ ಜನ ನಮ್ಗೆ ಆ, ಎಷ್ಟು ಚೆನ್ನಾಗಿ ಮಾತಾಡಿಸ್ತಾ ಇದ್ರು ಅಲ್ಲಿ. ಆ, ತುಂಬಾನೇ ಖುಷಿ ಆಯ್ತು. ನಾನು ತುಂಬಾ ದಿನಗಳಾದ್ಮೇಲೆ ಈ ತರ ಹೊರಗಡೆ ಒಂದು ಇವೆಂಟ್ಸ್ನ ಅಟೆಂಡ್ ಮಾಡಿದ್ದು. ಅದ್ರಲ್ಲೂ ಅಮ್ಮನವರ ಉತ್ಸವನ ಅಟೆಂಡ್ ಮಾಡ್ತೀನಿ ಅಂತ ನನ್ಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ. ಆಕಸ್ಮಿಕವಾಗಿ ಹೋದ್ರು ಕೂಡ ಒಂದು ಒಳ್ಳೆ ಟೈಮಿಂಗ್ ಅಲ್ಲಿ ನಾವು ಹೋದ್ವಿ, ಒಂದು ಒಳ್ಳೆ ಉತ್ಸವ ನಡೆಯೋ ಟೈಮಲ್ಲಿ ಹೋದ್ವಿ. ಆ, ಅಲ್ಲಿ ಸಂತೆಯಲ್ಲಿ ಮಾರೋರೆಲ್ಲ ಹೇಳ್ತಾ ಇದ್ರು ಒಂಬತ್ತು ದಿನನೂ ತುಂಬಾ ಚೆನ್ನಾಗಿರತ್ತೆ, ನಿಮ್ಗಾದ್ರೆ ಒಂಬತ್ತು ದಿನಗಳು ಬಂದು ಹೋಗಿ ಅಂತ ಹೇಳ್ಬಿಟ್ಟು. ನಾವು ಹೋಗಿದ್ದು ಎಂಟನೇ ದಿನ ಆಗಿತ್ತು.
ನೋಡಿ, ಲಾಸ್ಟ್ ಉತ್ಸವದ ಟೈಮಲ್ಲೇ ನಮ್ಮನ್ನು ಬರ ಮಾಡ್ಕೊಂಡ್ರು ಅಮ್ಮನವರು. ಅಮ್ಮನವ್ರನ್ನಂತೂ ತುಂಬಾ ಅಂದ್ರೆ ತುಂಬಾ ವಿಶೇಷವಾಗಿ ಅಲಂಕಾರ ಮಾಡಿದ್ರು. ನಮ್ಮ ದೃಷ್ಟಿನೇ ಎಲ್ಲೋ ಬಿದ್ಬಿಡ್ತೇನೋ ಅಂತ ಅನ್ನಿಸ್ತು ನನಗೆ. ಅಷ್ಟು ಚೆನ್ನಾಗಿ, ಅಷ್ಟು ಬ್ಯೂಟಿಫುಲ್ ಆಗಿ ಅಲಂಕಾರ ಮಾಡಿದ್ರು. ಬ್ಯಾಂಗ್ಳೂರಲ್ಲಿರೋ ಒಂದು ವಿಶೇಷವಾಗಿರುವಂಥ ಟೆಂಪಲ್ಗೆ ಖಂಡಿತವಾಗ್ಲೂ ನೀವು ಕೂಡ ವಿಸಿಟ್ ಮಾಡಲೇಬೇಕು. ಅಷ್ಟು ಒಂದು ಪಾಸಿಟಿವ್ ಎನರ್ಜಿ ಇದೆ ಇಲ್ಲಿ. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು ಗೈಸ್. ಹೋಪ್ಫುಲಿ ನೀವು ಕೂಡ ಈ ಟೆಂಪಲ್ಗೆ ವಿಸಿಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಸಿಗುವಂಥ ಒಂದು ಪ್ರಾಸ್ಪರಿಟಿ, ಅಬಂಡೆನ್ಸ್ ಎಲ್ಲದನ್ನು ನೀವು ಕೂಡ ಆಶೀರ್ವಾದ, ಅಮ್ಮನವ್ರನ್ನ ಆಶೀರ್ವಾದನ ತಗೊಂಡು ಬನ್ನಿ. ನಿಮ್ಮ ಮನೆಯವ್ರಿಗೂ ಕೂಡ ಅವರ ಆಶೀರ್ವಾದನ ತಗೊಳ್ಳಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಒಂದು ವಿಶೇಷವಾಗಿರುವಂಥ ವ್ಲಾಗಲ್ಲಿ ಸಿಗೋಣ. Until that, keep watching Nishu's Corner. Video ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.